M G Kannada Vyakarana ತರಗತಿಗೆ ಸ್ವಾಗತ. ಒಂಬತ್ತನೇ ತರಗತಿಯ ಪದ್ಯ ಆಚಾರವಿಲ್ಲದ ನಾಲಿಗೆ, ಈ ಪದ್ಯದ ಒಂದು ನೋಟ್ಸ್ ನೋಡೋಣ. ಅದೇ ರೀತಿಯಾಗಿ ಹೆಚ್ಚಿನ ನೋಟ್ಸ್ಗಾಗಿ ಇನ್ನೂ ಒಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣ ಚಾನಲ್ಗೆ ಭೇಟಿ ನೀಡಿ. ನಿಮಗೆ ಅಲ್ಲಿ ಹೆಚ್ಚಿನ ಒಂದು ನೋಟ್ಸ್ ಸಿಗುತ್ತೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪುರಂದರದಾಸರ ಅಂಕಿತ ನಾಮವೇನು? ಪುರಂದರ ವಿಠಲ ಎನ್ನುವುದು ಪುರಂದರದಾಸರ ಅಂಕಿತ ನಾಮವಾಗಿದೆ. ಪುರಂದರ ಸಾರಿ ಪುರಂದರದಾಸರಿಗೆ ಯಾವ ಬಿರುದು ಇದೆ? ಪುರಂದರ ದಾಸರಿಗೆ ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಬಿರುದು ಬಂದಿದೆ. ಆಚಾರವಿಲ್ಲದ ನಾಲಿಗೆ ಮಾನವನ ಯಾವ ವರ್ತನೆಗಳನ್ನು ಸೂಚಿಸುತ್ತದೆ? ಆಚಾರವಿಲ್ಲದ ನಾಲಿಗೆಯು ಮಾನವನ ದ್ವೇಷ, ಅಸೂಯೆ, ಕೋಪ, ತಾಪ ಮೊದಲಾದ ನೀಚ ವರ್ತನೆಗಳನ್ನು ಸೂಚಿಸುತ್ತದೆ. ಪುರಂದರದಾಸರು ನಮ್ಮ ನಡೆ ನುಡಿಗಳಲ್ಲಿ ಯಾರ ಸ್ಮರಣೆ ಇರಬೇಕೆಂದು ಹೇಳುತ್ತಾರೆ? ಪುರಂದರದಾಸರು ನಮ್ಮ ನಡೆ ನುಡಿಗಳಲ್ಲಿ ಹರಿಯ ಸ್ಮರಣೆ ಇರಬೇಕು ಎಂದು ಹೇಳಿದ್ದಾರೆ. ಪುರಂದರದಾಸರು ಬಡವರ ಪಾಲಿಗೆ ನಮ್ಮ ನುಡಿ ಹೇಗಿರಬೇಕೆಂದು ಹೇಳುತ್ತಾರೆ? ಬಡವರ ಪಾಲಿಗೆ ನಮ್ಮ ನುಡಿ ಅತಿ ಬುದ್ಧಿವಂತಿಕೆಯಾಗಿ ಇರಬಾರದೆಂದು ಪುರಂದರದಾಸರು ಹೇಳಿದ್ದಾರೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ನಾಲಿಗೆಯು ಬುದ್ಧಿಯ ಹಿಡಿತದಲ್ಲಿರಬೇಕೆಂದು ಎಂಬುದನ್ನು ಪುರಂದರದಾಸರು ಯಾವ ರೀತಿ ಹೇಳಿದ್ದಾರೆ? ಇದ್ದದ್ದನ್ನು ಇದ್ದ ಹಾಗೆಯೇ ಸತ್ಯವನ್ನೇ ನಾಲಿಗೆ ನುಡಿಯಬೇಕು, ಎಂದಿಗೂ ಸುಳ್ಳನ್ನು ಹೇಳಬಾರದು. ಒಳ್ಳೆಯ ಆಹಾರವನ್ನು ಸೇವಿಸುತ್ತಾ ನಾಲಿಗೆಯು ಒಳ್ಳೆಯ ಬುದ್ಧಿಯ ಹಿಡಿತದಲ್ಲಿರಬೇಕು ಎಂದು ಪುರಂದರದಾಸರು ಹೇಳಿದ್ದಾರೆ. ಪುರಂದರದಾಸರು ಹಸಿ ನುಡಿಯಬಾರದು ಎಂಬುದನ್ನು ಯಾವ ರೀತಿ ಹೇಳಿದ್ದಾರೆ? ನಿಜವನ್ನೇ ಹೇಳಬೇಕು, ಯಾರಾದರೂ ಹಿಡಿದು ಓಡಿದರೂ ಸುಳ್ಳು ಹೇಳಬಾರದು ಎಂದು ಪುರಂದರದಾಸರು ಹೇಳಿದ್ದಾರೆ. ಕೆಲವು ಬಾರಿ ಹಣದ ಆಸೆಗೂ ಬಲಿಷ್ಠ ಧರ್ಮಕ್ಕೂ ಅಂಜಿ ಸುಳ್ಳು ಹೇಳಬೇಕಾದ ಸಂದರ್ಭ ಬರಬಹುದು. ಅಂತಹ ಸಂದರ್ಭದಲ್ಲಿ ಸಹ ಹುಸಿಯನ್ನು ನುಡಿಯಬಾರದು ಎಂದು ಪುರಂದರದಾಸರು ಹೇಳಿದ್ದಾರೆ. ಅಥವಾ ನೀವು ಬರೀಬಹುದು, ತಿಳಿಸಿದ್ದಾರೆ ಅಂತಲೂ ಬರೀಬಹುದು. ಪುರಂದರದಾಸರ ಮಾತಿನಲ್ಲಿ ಹರಿಯನ್ನು ಹೇಗೆ ಕಾಣಬೇಕೆಂದು ಬಯಸಿದ್ದಾರೆ? ಸದಾ ಹರಿಯ ಜ್ಞಾನವನ್ನು ಧ್ಯಾನವನ್ನು ಮಾಡುತ್ತಿರಬೇಕು, ಹರಿಯ ಪಾದವೇ ಗತಿಯನ್ನುತ್ತಿರಬೇಕು ಎಂದು ಪುರಂದರದಾಸರು ತಿಳಿಸಿದ್ದಾರೆ. ಪುರಂದರದಾಸರು ಪರರ ಚಿಂತೆಯನ್ನು ಬಿಡು ಎಂದು ಏಕೆ ಹೇಳಿದ್ದಾರೆ?
ಪರರ ಚಿಂತೆಯನ್ನು ಮಾಡುತ್ತಿದ್ದರೆ ಹರಿಯನ್ನು ನೆನೆಯಲು ಸಾಧ್ಯವಾಗುವುದಿಲ್ಲ. ಬೇರೆಯವರ ಚಿಂತೆ ನಿನಗೆ ಬೇಡ, ಅದನ್ನು ಹರಿಯ ಪಾಲಿಗೆ ಬಿಡು. ನೀನು ಹರಿಯ ಪಾದವೇ ನಿನಗೆ ಗತಿ ಎಂದು ತಿಳಿದು ಮರೆಯದೆ ಅವನನ್ನು ಸ್ಮರಿಸು ಎಂದು ಪುರಂದರದಾಸರು ಹೇಳಿದ್ದಾರೆ. ಸಂದರ್ಭದೊಡನೆ ವಿವರಿಸಿ. ಪರರ ಚಿಂತೆಯ ಬಿಡು ನಾಲಗೆ, ಸಾರಿ ಅದು ನಾಳೆಗೆ ಇದೆ, ಅದು ಕಾಟ್ ಮಾಡಿ, ನಾಲಗೆ is correct answer. ಈ ವಾಕ್ಯವನ್ನು ಪುರಂದರದಾಸರ ಆಚಾರವಿಲ್ಲದ ನಾಲಿಗೆ ಎಂಬ ಕೀರ್ತನೆಯಿಂದ ಆರಿಸಲಾಗಿದೆ. ಸಂದರ್ಭ: ಬೇರೆಯವರ ವಿಚಾರಗಳನ್ನು ಮಾತನಾಡುವಾಗ ನಿನ್ನ ಅವಗುಣವನ್ನು ಬಿಡು, ಹರಿಯ ಪಾದವನ್ನೇ ದಿಕ್ಕು ಎಂದು ತಿಳಿದುಕೊಂಡು ಅವನನ್ನು ಮರೆಯದೆ ಧ್ಯಾನ ಮಾಡು ಎಂದು ಹೇಳುವಾಗ ಈ ಮೇಲಿನ ಮಾತು ಬಂದಿದೆ. ಅಥವಾ ನೀವು ಬರೀಬೋದು, ಈ ಮಾತನ್ನು ಪುರಂದರದಾಸರು ಜನರಿಗೆ ಹೇಳಿದ್ದಾರೆ. ಬುದ್ಧಿಯಲ್ಲಿರು ಕಂಡ್ಯ ನಾಲಗೆ. ಈ ವಾಕ್ಯವನ್ನು ಪುರಂದರದಾಸರ ಆಚಾರವಿಲ್ಲದ ನಾಲಿಗೆ ಎಂಬ ಕೀರ್ತನೆಯಿಂದ ಈ ಸಾಲನ್ನು ಆರಿಸಲಾಗಿದೆ. ಈ ಮಾತನ್ನು ಪುರಂದರದಾಸರು ಜನರಿಗೆ ಹೇಳಿದ್ದಾರೆ ಅಂತ ನೀವು ಬರೀಬೋದು. ಸಂದರ್ಭ ಬಂದು, ದಾಸರು ನಾಲಿಗೆ ಸತ್ಯವನ್ನು ಹೇಳು, ಸುಳ್ಳನ್ನು ಯಾವ ಸಂದರ್ಭದಲ್ಲೂ ಹೇಳಬೇಡ, ಒಳ್ಳೆಯ ಆಹಾರ ಸೇವಿಸು, ಒಳ್ಳೆಯ ಬುದ್ಧಿಯನ್ನು ಹೊಂದು ಎಂದು ಎನ್ನು ಹೇಳುವಾಗ ಈ ಮೇಲಿನ ಮಾತನ್ನು ಪುರಂದರದಾಸರು ಜನರಿಗೆ ಹೇಳಿದ್ದಾರೆ. ಅಥವಾ ಈ ಮಾತು ಈ ಮೇಲಿನ ಮಾತನ್ನು ತಿಳಿಸಲಾಗಿದೆ ಅಂತ ಸಹ ನೀವು ಬರೀಬಹುದು. ಕಡು ಚತುರ ನುಡಿಯದಿರು ನಾಲಿಗೆ. ಈ ವಾಕ್ಯವನ್ನು ಪುರಂದರದಾಸರ ಆಚಾರವಿಲ್ಲದ ನಾಲಿಗೆ ಎಂಬ ಕೀರ್ತನೆಯಿಂದ ಈ ಸಾಲನ್ನು ಆರಿಸಲಾಗಿದೆ. ಸಂದರ್ಭ: ಬಡವರ ಮಾತಿಗೆ ಉತ್ತರಿಸುವಾಗ ಅತಿ ಬುದ್ಧಿವಂತಿಕೆ ಮಾತುಗಳನ್ನು ಆಡಬೇಡ, ಅವರಿಗೆ ಗೊಂದಲವನ್ನು ಮನಸ್ಸಿಗೆ ನೋವನ್ನು ಉಂಟು ಮಾಡಬೇಡ, ಸರಳವಾದ ಮಾತುಗಳನ್ನಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸು ಎಂದು ಹೇಳುವಾಗ ಈ ಮೇಲಿನ ಮಾತು ಹೇಳಲಾಗಿದೆ ಅಥವಾ ಈ ಮೇಲಿನ ಮಾತು ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಯಾವ ಡೌಟ್ಸ್ ಇದೆ, ಯಾವುದೇ ಒಂದು ಡೌಟ್ಸ್ ಇದ್ದರೆ ನನಗೆ ತಿಳಿಸ್ಕೊಡಿ. ಅದೇ ರೀತಿಯಾಗಿ ಈ ಪಾಠದ ಒಂದು ಈ ಪದ್ಯದ ಒಂದು ಗ್ರಾಮರ್ ಪಾರ್ಟ್ಸ್ ವ್ಯಾಕರಣವನ್ನು ನಾನು ನೆಕ್ಸ್ಟ್ ಚಾನಲಲ್ಲಿ ಹಾಕ್ತೀನಿ. ಅದೇ ರೀತಿಯಾಗಿ ನನ್ನ ಇನ್ನೊಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣಕ್ಕೆ ಭೇಟಿ ಭೇಟಿ ನೀಡಿ, ನಿಮಗೆ ಅಲ್ಲಿ ಹೆಚ್ಚಿನ ನೋಟ್ಸ್ಗಳು ಸಹ ಸಿಗುತ್ತೆ. ಧನ್ಯವಾದಗಳು.